ನ್ಯೂಸ್ ನ್ಯೂಸ್ಗೆ ಸ್ವಾಗತ ಆತ್ಮೀಯ ಚಿಂತಾಮಣಿ ಗ್ರಾಹಕರೇ ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ ಎಲ್ಇಡಿ ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ ಕುಶನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ ಸಾವಿರದ ಜನಕ್ಕೆ ಅಡಿಗೆ ಪಾತ್ರೆಗಳು ಮತ್ತು ಫ್ರೀಜರ್ ಕುಡಿಯಲಿಕ್ಕೆ ಆರ್ಒ ವಾಟರ್ ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ ಹದಿನೆಂಟು ಮಂದಿಯ ಲಿಫ್ಟ್ ಸೌಲಭ್ಯ ಪ್ರತ್ಯೇಕ ಹದಿನಾರು ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು ಎಂಬತ್ತು ಕಿಲೋಮೇಟ್ ಜನರೇಟರ್ ನೂರೈವತ್ತು ಕೆ ಬಿ ಪವರ್ ಸಪ್ಲೈ ಸಹ ಸೌಲಭ್ಯವಿದೆ ಒಮ್ಮೆ ಭೇಟಿ ಕೊಡಿ ವೃಂದಾವನ ಕಲ್ಯಾಣ ಮಂಟಪ ಬೆಂಗಳೂರು ಜೋಡಿ ರಸ್ತೆ ಚಿಂತಾಮಣಿ ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎಂಟು ಒಂಬತ್ತು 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 ಏಳು ಮತ್ತು ಎಂಟು ಎಂಟು ಆರು ಒಂದು ಸೊನ್ನೆ ಒಂದು ನಾಲ್ಕು ಎರಡು ಐದು ಒಂದು ಬಾರ್ನಳ್ಳಿ ಕ್ರಾಸ್ನಲ್ಲಿ ನೂತನ ಶಿರಡಿ ಸಾಯಿಬಾಬಾ ದೇವಾಲಯ ನಿರ್ಮಾಣ ಚಿಂತಾಮಣಿ ತಾಲೂಕಿನ ಮುರುಘಮಲ್ಲ ಮುಖ್ಯರಸ್ತೆಯ ಬಾರ್ಲಳ್ಳಿ ಕ್ರಾಸ್ ಬಳಿ ಶ್ರೀ ಶಿರಡಿ ಸಾಯಿಬಾಬಾ ಸೇವಾ ಟ್ರಸ್ಟ್ ವತಿಯಿಂದ ನೂತನವಾಗಿ ಶಿರ್ಡಿ ಸಾಯಿಬಾಬಾ ದೇವಾಲಯವನ್ನು ನಿರ್ಮಾಣ ಮಾಡಿದ್ದು ಕಳೆದ ಮೂರು ದಿನಗಳಿಂದ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ವಿಜಯದಶಮಿ ದಿನದಂದು ಶಿರ್ಡಿ ಸಾಯಿಬಾಬಾರವರ ಅಮೃತ ಶಿಲೆಯ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಸಹ ವಿಜೃಂಭಣೆಯಿಂದ ನೆರವೇರಿತು ಕಳೆದ ಮಂಗಳವಾರದಂದು ಬೆಳಗ್ಗೆ ಆರು ಗಂಟೆಗೆ ರಕ್ಷಾಬಂಧನ ಅಂಕುರಾರ್ಪಣೆ ಅಖಂಡ ದೀಪಾರಾಧನೆ ಮೂಲಕ ಮೊದಲು ದಿನದ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು ನಂತರ ಎರಡನೇ ದಿನವಾದ ಬುಧವಾರದಂದು ವಿವಿಧ ಓಮಾವನಗಳು ಹವನಗಳು ಶಿರ್ಡಿ ಸಾಹೇಬಾಬಾರವರ ಉಚಿತ ಸಾಮೂಹಿಕ ಸಾಯಿ ಸತ್ಯ ವೃತ್ತಗಳು ವಿವಿಧ ಪ್ರದೇಶಗಳಿಂದ ಬಂದು ಗುರುದೇವರಿಂದ ದೀಕ್ಷೆ ತೆಗೆದುಕೊಂಡ ಸಾಯಿ ಸೇವಕರಿಂದ ಸತ್ಸಂಗ ಪ್ರಸಂಗಗಳು ಸಹ ನೆರವೇರಿತು ಇನ್ನು ಗುರುವಾರದಂದು ವಿಜಯದಶಮಿ ದೊಂದು ಬೆಳಗ್ಗೆ ಓಮ ಅವನ ನಂತರ ಅಮ್ಮಲ ಸಾಂಬಾಶಿವರವರಿಂದ ದೀಕ್ಷೆ ತೆಗೆದುಕೊಂಡ ಗುರು ಡಿ ವಿಶ್ವಪ್ರಸಾದ್ ಹೊಸಪೇಟೆಯರವರಿಂದ ಶಿರಡಿ ಸಾಯಿಬಾಬಾರವರ ಅಮೃತಶಿರಿಯ ವಿಗ್ರಹದ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ನಡೆಯಿತು ನಂತರ ನೇತ್ರ ನಿರ್ಮಿಲನ ಪೂರ್ಣಾವತಿ ನಂತರ ಶಿರ್ಡಿ ಸಾಯಿಬಾಬಾ ಪದ್ಧತಿಯಲ್ಲಿ ಮಧ್ಯಾಹ್ನ ಆರತಿ ಕಾರ್ಯಕ್ರಮ ಸಹ ನಡೆಯಿತು ನಂತರ ದೇವಾಲಯದ ಉದ್ಘಾಟನೆ ಅಂಗವಾಗಿ ಚಿಂತಾಮಣಿ ಸಂಗೀತ ಮಹಾವಿದ್ಯಾಲಯದ ಪದ್ಮಾವತಿ ಮತ್ತು ತಂಡದಿಂದ ಸಂಗೀತ ಕಾರ್ಯಕ್ರಮ ಶ್ರೀ ಸಾಯಿ ಶಂಕರ್ ಅಕಾಡೆಮಿ ಆ್ಯಂಡ್ ಮ್ಯೂಸಿಕ್ ಬೆಂಗಳೂರು ಅವರಿಂದ ಸಂಗೀತ ಕಾರ್ಯಕ್ರಮ ಶ್ರೀ ಸಾಯಿ ಕಾಲನಿಕೇತನ್ ಬಾಮಾಮಣಿ ಜಾನಕಿರಾಮನವರ ನೇತೃತ್ವದಲ್ಲಿ ಭರತನಾಟ್ಯ ಕಾರ್ಯಕ್ರಮ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಭಜನಾ ಕಾರ್ಯಕ್ರಮದ ಜೊತೆಗೆ ಮೂರು ದಿನಗಳ ಕಾಲ ದೇವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಭಕ್ತರಿಗೆ ತೀರ್ಥ ಪ್ರಸಾದ ವಿನಿಯೋಗ ಮತ್ತು ಅನ್ನದಾನ ಕಾರ್ಯಕ್ರಮವನ್ನು ಸಹ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು

नम नम वैदिकम सर्वपयامي तत आमकं आमद परोनिराम सुपयامي ये सर्वे रुचि थे इन संपूर्ण

ఒక్కొక్కళ్ళు వేస్తే చేసినట్టు మీరు చేపట్టు సో మీరు నెయ్యి వేసేయండి ఫస్ట్ కొద్దిగా ఎక్కువే వేసుకోండి మాదిరిగా తర్వాత ఒక్కొక్కటి అక్కడ ఉన్నాయి కదా మీరు వేస్తారు ఆయన వేస్తారు ఆయన వేస్తారు నెయ్యి వేసినట్టు నెయ్యి మిగతావి అవన్నీ వేసేసిన తర్వాత ఒక్కొక్కళ్ళు జంట అంటే మీరే కొబ్బరికాయ కొట్టాలి అక్కడ నెక్స్ట్ మీరు మీరు కొబ్బరికాయ కొట్టేస్తే లాస్ట్ లో చిన్న హార్ ఇస్తారు మీకు అర్థమైంది కదండి ప్రాసెస్ चीजें ओम साई श्री साई जय जय साई ओम साई जय साई जय जय साई ओम साई श्री साई जय जय साई साई श्री साई जय जय साई